ಟೀ ಅಂತೂ ಒಳ್ಳೆ ಕಲರ್ ಬರ್ತಿದೆ. ಮೊನ್ನೆ ಏನೋ ಮಾಲ್ ಹೋದಾಗ ತೊಗೊಂಡು ಬಂದ್ವಿ ಟೀ ಪೌಡರ್ ಇದು ಅಸ್ಸಾಂ. ಎಲ್ಲ ಟೀ ಕುಡಿಯೋಣ ಅಂತ ಕುತ್ಕೊಂಡ ಆವಾಗ ತೊಗೊಂಡಿದ್ದು. ಟೀ ಪೌಡ್ರ್ ತೊಗೊಂಡು ಬಂದಿದ್ರು ಹಸ್ಬೆಂಡ್. ನಾನು ಆ್ಯಕ್ಚುಲಿ ನಾವು ಜಾಸ್ತಿ ಟೀ ಪ್ರಿಯರಲ್ಲ, ಆದರೂ ತೊಗೊಂಡು ಬಂದಿದ್ರು. ಹಾಲೆಲ್ಲ ಉಕ್ಕೋಯ್ತು. ನಾನು ಮೋಕ್ಷಿತಿನ ಜೊತೆ ಕೂತಿದ್ದೆ ಅಲ್ಲಿ, ಮರ್ತೋಯ್ತು, ಉಕ್ಕೋಯ್ತು ಅಷ್ಟೇ. ಟೀ ಹಾಕೊಳ್ಳೋಣ. ಚೆನ್ನಾಗಿದೆ. ಏನು ಟೀ ಕಲರ್ ಅಂತೂ ಸಖತ್ತಾಗಿ ಬರ್ತೀನಿ. ಯೋಚನೆ ಮಾಡ್ತಿದ್ದೀನಿ, ಇಷ್ಟು ಕಲರೇ ಬರಲ್ಲಲ್ಲಪ್ಪ, ಇದು ಏನಿತ್ತು, ಏನಾಗ್ಬಿಟ್ಟಿದೆ ಟೀ ಪೌಡ್ರಿಗೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಅನಿಸುತ್ತೆ ಕಲರೆಲ್ಲ ನೋಡಿ, ಸಖತ್ತಾಗಿ ಅನಿಸುತ್ತೆ ಕಲರ್ ಅಂತೂ, ಸೂಪರಾಗಿದೆ. ಈ ಥಿಕ್ನೆಸ್ಸು ಮಾಮೂಲಿ ರೆಗ್ಯುಲರ್ ಟೀ ಪೌಡರ್ ಬರ್ತಾ ಇಲ್ಲ, ನಾನು ನೋಡಿದ್ದೆಲ್ಲ. ಈ ಕಲರ್ಗೋಸ್ಕರ ಯಾಕೆಲ್ಲ ಟೀ ಮಾಡೋದು ಸರಿಗೆ ಬರ್ತಾ ಇಲ್ವಾ, ಅದು ಏನಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಟೀ ಮಾಡೋದೇ ಬಿಟ್ಬಿಟ್ಟೆ. ಈ ಥಿಕ್ನೆಸ್ಸು ಈ ಕಲರ್ ಬರ್ತಾ ಇರಲಿಲ್ಲ. ಈ ಪೌಡ್ರ್ ತೊಗೊಂಡು ಬಂದಮೇಲೆ ಬಂದಿತ್ತು, ಚೆನ್ನಾಗಿ ಅನಿಸಿದೆ ನೋಡಿ. ಇದು ತೊಗೊಂಡು ಬಂದ ಅಲ್ಲಿ ಮಾಲಲ್ಲಿ ಟೀ ಅದು ಅಸ್ಸಾಂ ಟೀ ಸ್ಟಾಲ್ ಇತ್ತು, ಅಲ್ಲಿ ಟೀ ಕುಡಿತಾ ಇದ್ವಿ ನಾನು ಹಸ್ಬೆಂಡು. ಸೊ ಮೋಕ್ಷಿತ್ ಕುತ್ಕೊಂಡು ತಿನ್ಬೇಕಂತ ಹೇಳ್ಬಿಟ್ಟು ತೊಗೊಂಡಿದ್ವಿ. ಸೊ ಅಲ್ಲಿ ಟೀ ಪೌಡರ್ ನೋಡಿದ್ರು, ತೊಗೊಂಡು ಬಂದ್ವಿ. ಚೆನ್ನಾಗಿದೆ. ಇದನ್ನು ರಬ್ಬರ್ ಬ್ಯಾಂಡ್ ಹಾಕಿ ಇಟ್ಕೊಡ್ತೇನೆ ಇಲ್ಲ ಹಂಗೆ. ದೋಸೆಗೆ ಮಾಡಿದ್ದೆ ಬೆಳಗ್ಗೆ, ಆನಿಯನ್ನ ಕಟ್ ಮಾಡಿ ಅದನ್ನು ಹಾಕಿದ್ದೆ. ಕ್ಲೀನ್ ಮಾಡಿದೆ ಕಿಚನ್, ಸ್ವಲ್ಪ ಕೆಲಸ ಉಂಟು. ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು. ಇದು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ ಇವಾಗ. ಇನ್ನೂ ಸ್ಟಾರ್ಟ್ ಆಗಿದೆ. ಮೋಕ್ಷಿತಿಗೂ ಇನ್ನೊಂದು ಸ್ವಲ್ಪ ಇನ್ನೊಂದು 2 to 3 days start ಆಗುತ್ತೆ. ಆ ಪ್ರಿಪ್ರೇಷನಲ್ಲಿದ್ದೆ, ಫುಲ್ ಬ್ಯುಸಿ ಇದೆ ಅದರಲ್ಲೂ. ಅದಕ್ಕೆ ಏನೂ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಪ್ರಿಪ್ರೇಷನೆಲ್ಲ ಆಗ್ತಾಯಿತ್ತು, ಪ್ರಿಪ್ರೇಷನ್ನೇ. ಸೊ ಒಂದೊಂದಾಗಿ ಆಗ್ತಾಯಿದೆ. ಸ್ಟಿಲ್ ಅವ್ನು ಕಲಿಸೋ ತನಕ ಆಗ್ತಾ ಇರುತ್ತೆ. ಪಾಪ ತುಂಬ ದಿನ ರಜೆ ಆಯಿತು, ಹ್ಯಾಪಿಯಾಗಿ ಖುಷಿಯಾಗಿದ್ದ. ಅವ್ನು ಕಲಿಸ್ಲಿಕ್ಕೆ ಬೇಜಾರು ಅನ್ನಿಸ್ತಿದೆ ಇವಾಗ. ಅದು ದಲ್ದನೆ 3 ಓ ಕ್ಲಾಕ್ ತನಕ, 2:50 ತನಕ ಇರುತ್ತೆ ಸ್ಕೂಲು. ನೋಡ್ಬೇಕು ಏನು ಮಾಡ್ತಾನೆ ಅಂತ. ಸ್ವಲ್ಪ ಟೀ ಸಕ್ಕರೆ ಜಾಸ್ತಿ ಆಯ್ತು ಸ್ವಲ್ಪ. ಕಲರ್ ಅಂತೂ ಸಕ್ಕತ್ತಾಗಿ ಅನಿಸುತ್ತೆ. ಕತೆ ತುಂಬ ಇಷ್ಟ ಆಯ್ತು ಟೀ ಪೌಡರು. ಅದೇ ಅನಿಸುತ್ತೆ, ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ವಸ್ತುಗಳು ಏನೋ ಒರಿಜಿನ್ ಇರುತ್ತೆ, ಆ ಬೆಲೆ ಯಾವಾಗಲೇ ಅದಕ್ಕೆ ಇರೋದು ಅಂತ. ನೋಡಿ, ಅಸ್ಸಾಂ ಟೀ ಅನ್ನಿಸ್ಕೊಳ್ಳೋಕೆ ನಿಜವಾಗ್ಲೂ ಅನ್ಸುತ್ತೆ. ನಾವು ಯಾವಾಗಲೂ ಟ್ರೈ ಮಾಡಿಲ್ಲ, first time tea powder tea ಕುಡಿಯೋಕೆ ಹೋದರೆ ಟೀ ಚೆನ್ನಾಗಿದೆ ಅಂತ ಹೇಳಿ ಟೀ ಪೌಡ್ರ್ ತೊಗೊಂಡು ಬಂದಿದ್ದು. ಚೆನ್ನಾಗಿ ಅನ್ಸುತ್ತೆ, ಚೆನ್ನಾಗಿದೆ.
ಟೀ ಚೆನ್ನಾಗಿದೆ, ಕುಡಿತಾ ಇದ್ವಿ. ಮೋಕ್ಷಿತಿಗೆ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ ಇನ್ನೊಂದು 2-3 ಡೇಸು. ಕಳಿಸ್ಬೇಕು ಇವಾಗ ಅವನಿಗೆ. ಎಂಜಾಯ್ ಮಾಡಿದೆ ಸಿಕ್ಕಾಪಟ್ಟೆ. ಅವನೇ ವಿಡಿಯೋ ಮಾಡ್ತಾ ಇದ್ದಾನೆ. ಪಾಪ ಸ್ವಲ್ಪ ಬ್ಯುಸಿ ಇದ್ವಿ, ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಇನ್ಮೇಲೆ ಅಪ್ಲೋಡ್ ಮಾಡಿದ್ರೆ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ ವೀಡಿಯೋಸ್ನ. ಟೀ ಚೆನ್ನಾಗಿದೆ ನೋಡಿ, ಕಲರ್ ಚೆನ್ನಾಗಿದೆ. ಅವನಿಗೆಲ್ಲ ಯೂನಿಫಾರ್ಮು ಹೊಸದು. ಎರಡು ಕೈಲಿ ಇಟ್ಕೊಬಿಟ್ಟ, ಕೈ ನೋವುತ್ತೆ. It hold like this. Fine ಅಂತೆ. ಯೂನಿಫಾರ್ಮ್ ಎಲ್ಲ ಒಂದು ಹೊಸ ತಂದು ವಾಶ್ ಮಾಡಿ ಒಣಗಾಕಿದ್ದೀವಿ ಒಂದು ಹೊಸ ಡ್ರೆಸ್ ಅಂತ ಹೇಳ್ಬಿಟ್ಟು. You can't do like me. ನಂತರ ಮಾಡೋಕ್ಕಾಗಲ್ಲ ನಿಮಗೆ. ಒಂದು ಕೈ ಹಿಡ್ಕೊಂಡು ಕೈ ನೋವು ಬರುತ್ತೆ, ಮೊಬೈಲ್ ಕೈ ನೋವು.
No problem.
No problem. TV, TV, TV ಅವನಿಗೆ. ಸೊ ಅದು ಎಲ್ಲ ಯೂನಿಫಾರ್ಮು, ಜಾಕೆಟ್ ಎಲ್ಲ ಹೊಸ ತಂದಿದ್ದೀವಿ, ವಾಶ್ ಮಾಡಿದ್ದೀವಿ, ಹಾಕಿದ್ದೀವಿ. ಈ ಸಲ ಅವನಿಗೆಲ್ಲ ಎರಡೆರಡು ಯೂನಿಫಾರ್ಮು. ಅವನು ಎಕ್ಸೈಟ್ ಆಗಿದ್ದಾನಂತ ಹೋಗೋಕ್ಕೆ ಸ್ಕೂಲ್. ಮೋಕ್ಷಿತೆ, ಯಾರು ಎಕ್ಸೈಟೆಡ್ ಟು ಸ್ಕೂಲ್?
ಸ್ಕೂಲಲ್ಲ, ಕ್ಲಾಸು.
ಅವ್ನ ಕ್ಲಾಸ್ಗೆ ಹೋಗೋಕ್ಕೆ ಎಕ್ಸೈಟ್, ಸ್ಕೂಲಲ್ಲ, ಅವ್ನ ಕ್ಲಾಸ್, ಹೊಸ ಕ್ಲಾಸ್ ಅಲ್ವಾ, ಫಸ್ಟ್ ಸ್ಟ್ಯಾಂಡರ್ಡ್ ಕ್ಲಾಸು ಅಂತ. ಓರಿಯೆಂಟೇಷನ್ ಕ್ಲಾಸ್ ಎಲ್ಲ ಆಯಿತು. ಕ್ಲಾಸ್ ಟೀಚರ್ ಯಾರು ಅಂತೆಲ್ಲ. ನಿಮ್ಮ ಕ್ಲಾಸ್ ಟೀಚರ್ ಹೆಸರೇನು ಮೋಕ್ಷ? ಹ್ಞೂ, ಗೊತ್ತಿಲ್ಲ. ಪೂರ್ಣಿಮಾ ಮ್ಯಾಮ್. ಹ್ಞೂ, ಅವನ ಕ್ಲಾಸ್ ಹೆಸರು ಗೊತ್ತಿಲ್ವಂತೆ. ಟೀ ಮಾತ್ರ ಸಕ್ಕತ್ತಾಗಿದೆ, ಸ್ಟ್ರಕ್ಚರ್ಸ್ ಎಲ್ಲ. ಮೊನ್ನೆ ಹಾಂ ಟೀ ತೋರಿಸ್ದೆ. ಪರವಾಗಿಲ್ಲ ಮೋಕ್ಷು, ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಬರುತ್ತೆ ನಿನಗೆ. ಸಾಕು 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 ಸಾಕು. ಹಿಂಗೆ.
ಅಮ್ಮ ನೋಡಿ, ಅದು ಅಮ್ಮ, ಎಲ್ಲರೂ ಹಿಂಗೆ ವಿಡಿಯೋ ಮಾಡಿದ್ರೆ ನೋಡಲ್ ನೋಡು ನೋಡು, ಟೊಮೊಟೊ ಬಜ್ಜಿ ಹಿಂಗೆ ಸಕ್ಕತ್ತ ಇದೆ, ನಿಂಗೆ ಅತ್ತಾಗೆ ತೋರಿಸೋದು.
ನೋಡಿ ನೋಡಿ, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಟೀ ಅಂತ ಹೇಳ್ಬೇಕಂತೆ.
ಎಲ್ಲರೂ ಹಿಂಗೇನೆ ಮಾಡೋದು.
ಎಲ್ಲರೂ ಹಂಗೆ ಮಾಡೋದು, ಹೌದು, ನಾವು ಹಂಗೆ ಮಾಡೋಣ. ಎಲ್ಲರೂ ಹಂಗೆ ಮಾಡ್ತಾರಂತ. ಒಣಗಾಕಿದ್ದೀವಿ, ಮಳೆ ಬರ್ತಾಯಿದೆ ಸ್ವಲ್ಪ. ಚೆನ್ನಾಗಿ ಮಾಡಿದ್ಯಾ, ಗುಂಡು ಗುಂಡು ಗುಂಡಮ್ಮನ ಥರ ಮಾಡಿಬಿಟ್ಟಿದ್ಯಾ ಯಾವತ್ತು ಥರ. ಓಕೆ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, thank you ಅಂತ ಹೇಳಿ.
ಕೈ ಮುಗಿತೀನಿ, ಪ್ಲೀಸ್, ಒಂದು ಡೈಮಂಡ್ ಪ್ಲೇ ಬಟನ್ ಬೇಕು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಟೀ ಹಿಂಗೆ ಇತ್ತು.
ಚಿನ್ನು, ಈ ಕಡೆ ಹೇಳಿಲ್ಲ, ನಿನ್ನ ಕಡೆ ನಾನು ವಿಡಿಯೋ ಮಾಡ್ತೀನಿ ಈಗ. ಹೇಳು ಹೇಳು.
ನೀನು ಬಗ.
ಅದೇನು ಹೇಳ್ದಲ್ಲ ಈಗ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಹಿಂಗೆ ಇದ್ದು ಟೀನ ಕಾಮೆಂಟ್ ಮಾಡಿ, ಇಷ್ಟ ಆಯ್ತು ಇಷ್ಟ ಆಗಿಲ್ಲ ಅಂತ ಕಾಮೆಂಟ್ ಮಾಡಿ.
Thank you ಹೇಳ್ಬಿಡು.
Thank you.
ನಮಸ್ತೆ ಹೇಳ್ಬಿಡು.
Thank you very much.
<laughs> ನಿನ್ನ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗ್ತಿದೆ?
June 4th.
Are you happy to go to the first standard?
ಬೇಡ ಅಂತ ಜೂನು. ಈ ವೀಕಿಂದ ವೆನಸ್ಡೇ ಸ್ಟಾರ್ಟ್ ಆಗ್ತದೆ.
ಹೌದು.
ಇವಾಗನೇ ಜೂನು.
ಹ್ಞೂ, ಎಲ್ಲ ಟಿವಿ ನೋಡಾಯ್ತಾ? ಎಷ್ಟು ಬೇಕಷ್ಟು ಟಿವಿ ನೋಡಾಯ್ತಾ? ಹಾಂ, <laughs> You forget. ನೀನೆಲ್ಲ ಅ, ಆ, ಇ, ಈ ಕನ್ನಡ ಹಿಂದಿ ಎಲ್ಲ ಬರೆಯೋದು ಮರ್ತೋಗಿದ್ಯಾ? ನೆನಪಿದ್ಯಾ ಮೋಕ್ಷಿತ್? ಏನು? ಹಾಂ.
ಏನಿಲ್ಲ.
TV, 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 TV boy, TV boy, TV boy.